ಬೇಗ ಎದ್ದೇಳ್ಬೇಕು ಕಣಮ್ಮ ಮಂದಾರ, ಜಾಸ್ತಿ ಹೊತ್ತು ಮಲಗಬಾರ್ದು. ಹ್ಞೂ ಕೆಲಸಗಳೆಲ್ಲ ಇರ್ತವೆ, ಬೇಗ ಎದ್ದೇಳಬೇಕು. ಸರಿ ಆಯ್ತತ್ತೆ, ಎದ್ದಾಳ್ತೀನಿ. ನೈಟು ನನಗೆ ಬೇಗ ನಿದ್ದೆ ಬರಲ್ಲ, ಬೆಳಗ್ಗೆ ಬೇಗ ಎದ್ದೇಳಕ್ಕಾಗಲ್ಲ, ಹಂಗಾಗ್ಬಿಟ್ಟೈತಿ ಅದು ಯಾಕೋ ಏನೋ. ನಾವು ಹೆಂಗೆ ಅಭ್ಯಾಸ ಮಾಡ್ತೀವೋ ಹಂಗೆ ಕಾಣತ್ತೆ. ಒಂದಿನ ಬೇಗ ಮನ್ಕ ಬೇಗ ಎದ್ದೇಳ್ಬೋದು, ಇನ್ನೊಂದು ದಿವಸ ಹಂಗೆ. ಒಂದು ದಿವಸ ನಾವು ಹೆಂಗೆ ಅಭ್ಯಾಸ ಮಾಡ್ತೀವೋ ಅದೇ ಥರ ಇರುತ್ತೆ. ಬಟ್ಟೆಗಳೆಲ್ಲ ತಂದು ಹಾಕಮ್ಮ, ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ ಬಿಡು ನಂಜು, ಹಾಕ್ತಾಳೆ, ನಾನೆಲ್ಲ ಹೇಳ್ತೀನಿ. ಸರ ಹೋಗಿ ಬಟ್ಟೆ ಎಲ್ಲ ನೀಟಾಗಿ ಒಂದು ಬಿಟ್ಟರೆ ಒಂದು ಒಂದು ತಗೊಂಡ್ರೆ ಒಂದು ತಗೊಂಡು ಹೋಗ್ದಂಗೆ ಇರಬೇಡ. ಎಲ್ಲ ನೀಟಾಗಿ ಟವಲ್ಗಳಾಗಿರ್ಬೋದು, ಶರ್ಟ್ಗಳಾಗಿರ್ಬೋದು, ಪ್ಯಾಂಟ್ಗಳು ಎಲ್ಲ ಪ್ರತಿಯೊಂದು ಏನಿದ್ದಾವೆ ನೂತು ರೂಮಲ್ಲಿ, ನನ್ನ ರೂಮಾಗೆ, ನಿಮ್ಮ ಮಾಮನ ರೂಮ್ನಾಗೆ ಎಲ್ಲನ ಯಾವನ ಬಟ್ಟೆಗಳು, ಕರ್ಚಿಪ್ಗಳು ಎಲ್ಲ ಏನಾದರೂ ಇದ್ರೆ ನನ್ನವೆಲ್ಲ ನಾನು ಅಲ್ಲಿ ಹಾಕಿದ್ದೀನಿ ಟಬ್ಬೊಳಗೆ. ನಿಮ್ಮ ಮಾಮನ ರೂಮ್ನಾಗು ನೂತು ರೂಮ್ನಾಗು ಎಲ್ಲ ಕರ್ಚಿಪ್ಗಳು ಅಂತ ಇಂಥವೆಲ್ಲ ಸಣ್ಣ ಪುಟ್ಟ ಅಲ್ಲಿ ಇಲ್ಲಿ ಹಾಕಿರ್ತಾರೆ. ಎಲ್ಲ ನೀಟಾಗಿ ತಗೊಂಬಂದು ವಾಷಿಂಗ್ ಮಿಷಿನ್ಗೆ ಹಾಕೋಗಮ್ಮ. ಬಿಡು, ನಾನು ತಾವತ್ತಿ. ಸುಮ್ಮನಿರು ರಂಜು ಅಕ್ಕ, ಅವಳು ಹಾಕ್ತಾಳೆ. ನೀನು ಯಾಕೆ ಬೇರೆ ಕೆಲಸ ಏನಾದರೂ ಅಡುಗೆ ಗಿಡಿಗೆ ಕೆಲಸ ಮಾಡ್ಕೊ ಹೋಗು. ಹೆಣ್ಮಕ್ಳ ಒಂದು ಸತಿ ಹಾಕು ಬಟ್ಟೆನ, ಗಂಡು ಮಕ್ಳು ನಿಮ್ಮ ಮಾಮನವು ಅವ್ರವ್ರು ಹಾಕಿರೋರು ಅವರ ಒಂದು ಸತಿ ಹಾಕು, ಸರಿನಾ? ಹೆಣ್ಮಕ್ಳ ಬೇರೆ ಹಾಕು, ಗಂಡು ಮಕ್ಳ ಬೇರೆ ಹಾಕು. ಸರಿ ಆಯ್ತತ್ತೆ. ಬೇಗ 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 ಎದ್ದು ಪಟ ಪಟ ಕೆಲಸ ಮಾಡ್ಬೇಕಣಮ್ಮ, ಕುತ್ಕೊಂಡಿದ್ರೆ ಆಗಲ್ಲ. ಯಾವಾಗಲೂ ಸ್ವಲ್ಪ ಫಾಸ್ಟಾಗಿರಬೇಕು, ಫಾಸ್ಟಾಗಿ ಕೆಲಸ ಮಾಡ್ತಾ ಇರಬೇಕು. ನಾವೆಲ್ಲಡೋ ಬೆಳಗ್ಗೆ ಎದ್ದಾಗಿಂದಲೂ ನಮ್ಮ ಮೈಂಡ್ ಹೇಗಿರುತ್ತೋ ಹಾಗೆ ಅವತ್ತು ದಿನವಿಡೀ ಹಂಗೆ ಇರುತ್ತೆ. ನಾವು ಬೆಳಗ್ಗೆ ಎದ್ದಾಗಿಂದನೂ ಒಂಥರ ಸೋಂಬೇರಿ ಆಗಿಬಿಟ್ರೆ ಸಾಯಂಕಾಲ ಗಂಟ ಸೋಂಬೇರಿ, ಯಾವ ಕೆಲಸ ಮಾಡೋಕ್ಕೂ ಮನಸ್ಸು ಬರೋದಿಲ್ಲ. ಯಾವ ಕೆಲಸನ ಮಾಡು ನಮಗೆ ಬಿಡತ್ಲಾಗೆ ಬಿಡತ್ಲಾಗೆ ಅಂತ ಅನ್ನಿಸ್ತಾ ಇರುತ್ತೆ. ಅದಕ್ಕೇ ಯಾವತ್ತೇ ಆಗಲಿ ಎದ್ದೇಟ್ಕೆನೆ ಫಾಸ್ಟಾಗಿರ್ಬೇಕು. ಸ್ವಲ್ಪ ಫಾಸ್ಟಾಗಿದ್ದರೆ ಬೇಗ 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 ಅವತ್ತಿನ ಕೆಲಸಗಳೆಲ್ಲ ಆಗ್ತವೆ. ಸರಿ ಆಯ್ತತ್ತೆ, ಮಾಡ್ತೀನಿ. ಒಂದು ಐದು ನಿಮಿಷ ಕೂತ್ಕೊಂಡು ಮಾಡ್ತೀನತ್ತೆ. ಸರಿ ಸರಿ ಆಯಿತು. ರಂಜು ಅಕ್ಕ ಹಾಕ್ತೀನಿ ಅಂತೈತೆ. ಇವತ್ತೆ ಬೇಡ ಸುಮ್ಮನಿರು, ಅವಳೆಲ್ಲ ಹಾಕ್ತಾಳೆ ಹಾಕ್ತಾಳೆ ಸುಮ್ಮನಿರು ಅಂತೈತೆ. ಇವತ್ತೆ ನಾನು ಏನು ಕೆಲಸ ಮಾ ಪಾಪ ರಂಜು ಅಕ್ಕ ಮಾಡ್ತೀನಿ ಬಿಡು ಅಕ್ಕ, ಮಾಡ್ತೀನಿ ಬಿಡಕ್ಕ ಅಂತ ಮಾಡ್ತಿದ್ರೆ ಅಯ್ಯೋ ನಿಮ್ಮಮ್ಮ ಅಂತೂ ಹ್ಞೂ ಮಾಡಬೇಡ ಮಾಡಬೇಡ ಅಂತೈತೆ, ಎಲ್ಲದಕ್ಕೂ ಹಂಗೆ ಅಂತೈತಪ್ಪ.
ಮಾಡೋಕೆ ಹೋಗು. ಬಟ್ಟೆ ಏನು ಒಗ್ಯಂಗಿಲ್ವಲ್ಲ, ವಾಷಿಂಗ್ ಮಿಷಿನಿಗೆ ತಾನೇ ಹಾಕೋದು, ಹೋಗು.
ರಾಕೇಶ್ ಮಾವನವು ಕೊಳೆ ಆಗಿರ್ತವೆ ಜಾಸ್ತಿ, ಕೊಳೆ ಪಟ್ನಿ ಎಲ್ಲ ಉಜ್ಜಬೇಕು, ಎಲ್ಲ ನಾವು ಬನೀನು ಎಲ್ಲ ಉಜ್ಜಿ ಉಜ್ಜಿ ಹಾಕಬೇಕು, ಅವನ್ನೆಲ್ಲ ಉಜ್ಜಿ ಹಾಕ್ಬೇಕಲ್ಲ. ಅದಕ್ಕೆ ಪಾಪ ಆ ರಂಜು ಆತನೇ ಹಾಕ್ನಿ ಅಂಬುತ್ತೆ. ಆದರೆ ಈ ಭೂಮಿ ಅತ್ತೆ ಅಂತೂ ಬಿಡು ಅವಳೇ ಹಾಕ್ತಾಳೆ, ಬಿಡು ಅವಳೇ ಹಾಕ್ತಾಳೆ ಅಂತ. ಹ್ಞೂ ನಿಮ್ಮ ಅಮ್ಮನೇ ಅಪ್ಪ ಜಾಸ್ತಿ ಕೆಲಸ ಹೇಳೋದು ನನಗೆ, ಎಲ್ಲದಕ್ಕೂ ಅವರು ಅಡ್ಜಸ್ಟ್ ಮಾಡ್ಕೊಂಡು ಮಾಡೋಣ ಅಂತ ಹೋಗ್ತಾರೆ. ರಂಜು ಅತ್ತೆ ಪಾಪ ಪರವಾಗಿಲ್ಲ, ನಿಮ್ಮ ಅಮ್ಮ ಐತಲ್ಲ ಒಂದು ಸ್ವಲ್ಪನೂ ಅಡ್ಜಸ್ಟ್ ಮಾಡ್ಕೊಂಬಲ್ಲ ಕಣಪ್ಪ. ಹ್ಞೂ ಸ್ವಲ್ಪನೂ ಅಡ್ಜಸ್ಟ್ ಮಾಡ್ಕೊಂಬಲ್ಲ, ಎಷ್ಟಿದೆ ಮಾಡೋದು ಗೊತ್ತೇ ನಿಮ್ಮಮ್ಮ. ಹ್ಞೂ ಸ್ವಲ್ಪ ಸ್ವಲ್ಪ ಅದಕ್ಕೂ ಭಾಳ ಇದು ಮಾಡುತ್ತೆ. ಅವ್ರು ನೋಡು ಪಾಪ ಇವಾಗ ಅವರು ಅವೆಲ್ಲ ಜಾಸ್ತಿ ಇದ್ದಾವೆ ಬಿಡು ಉಜ್ಜಿ ಹಾಕ್ತೀನಿ ಅಂತ ಅವ್ರು ಹೋದರೆ ಹ್ಞೂ ನಿಮ್ಮಮ್ಮಯ್ಯ ಬೇಗ ಎದ್ದಾಳಲ್ಲ ಅಂತ ಹೇಳಿ ಬೈತೈತೆ ನನ್ನ. ಬೇಗ ಎದ್ದೇಳೋಕ್ಕಾಗಲ್ಲ ಕಣ್ರಿ ನನಗೆ ಸ್ವಲ್ಪ, ನನಗೆ ಯಾಕಂದರೆ ನೈಟು ನಿದ್ದೆ ಬರಲ್ವಲ್ಲ ಬೇಗ, ಅದಕ್ಕಾಗಿ.
ಅಡ್ಜಸ್ಟ್ ಮಾಡ್ಕೋಬೇಕು ಇವಳೆ ಮಂದಾರ, ನಾವು ಹೆಂಗೆ ಅಡ್ಜಸ್ಟ್ ಆಗ್ತೀವೋ ಹಂಗೆ. ನಮಗೆ ನಾವು ಸ್ವಲ್ಪ ಬೇಗ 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 ನಾವು ಟೈಮ್ಗೆ ಹೊಂದ್ಕೋಬೇಕು. ಟೈಮ್ ನಮಗೆ ಹೊಂದ್ಕೊಳ್ಳಲ್ಲ, ಟೈಮ್ ಹೋಗ್ತಾ ಇರುತ್ತೆ, ಸರಿನಾ? ನಾವು ಟೈಮ್ಗೆ ಅಡ್ಜಸ್ಟ್ ಆಗಿ ನಾವು ಚೆನ್ನಾಗಿ ಇದ್ಕೊಂಡು ಹೋಗ್ಬೇಕಷ್ಟೇ, ಸರಿನಾ? ಈಗ ನೀನು ಎದ್ದು ಬೇಗ ಬೇಗ ಕೆಲಸ ಮಾಡಿದ್ರೆ ನಮ್ಮಮ್ಮ ಹೇಳ್ದಂಗೆ ಅವತ್ತಿನ ದಿನ ಎಲ್ಲ ಚೆನ್ನಾಗಿರುತ್ತೆ.
ಆಯಿತು ಕಣ್ರಿ. ಒಂದೊಂದ್ಸತಿ ಕೆಲಸ ಮಾಡೋಕ್ಕೆ ನನಗೆ ನಮ್ಮಮ್ಮನ ಮನೇಲಿ ನಮ್ಮಮ್ಮ ಯಾತಕ್ಕೂ ಇಕ್ಕಿರಲಿಲ್ಲ ಜಾಸ್ತಿ. ಅಷ್ಟೊಂದು ಏನು ಕೆಲಸಗಳು ನನಗೆ ಮಾಡೋಕ್ಕೆ ಬರುತ್ತೆ, ಆದರೂ ಇಂಟ್ರೆಸ್ಟ್ ಇರಲ್ಲ ಕೆಲಸ ಮಾಡೋಕ್ಕೆ ನನಗೆ. ಇವಾಗ ಒಂಥರ ಮೈಂಡು ಏ ಹೋಗತ್ಲಾಗೆ ನನಗೆ ಯಾಕೋ ನಿದ್ದೆನೇ ಆಗಲ್ಲ ನೈಟು. ಒಂಥರ ಹೆಂಗೆ ಅಂದರೆ ಥರ ಅನಿಸುತ್ತೆ. ಎಲ್ಗ ಹೋದ್ರು ನಿಮ್ಮ ಭೂಮಿ ಅತ್ತೆಯವರು, ಅತ್ತೆ ಮಾತ್ರ ಒಂದು ಕೆಲಸ ಮಾಡಲ್ಲ. ಯಾರಿಗಾನ ಹೇಳೋದು ಮಾತ್ರ ಹೆಂಗೆ ಹೇಳುತ್ತೆ ಗೊತ್ತಾ? ಅಪ್ಪ ಅತ್ತೆ ಅಂತ ನಮ್ಮ ಮನೆಗೆ ಯಜಮಾನಿ. ಹ್ಞೂ, ನಮ್ಮ ಭೂಮಿ ಅತ್ತೆ ಇವರೇ ಪಾಪ ಎಷ್ಟು ಒಳ್ಳೆಯವ್ರು ಗೊತ್ತಾ? ಹ್ಞೂ, ರಂಜು ಅತ್ತೆನೇ ಒಳ್ಳೆಯವರಪ್ಪ. ಇಲ್ಲ ನೋಡಕ್ಕ, ಏನು ಕಣಾಗ್ಲಿ, ಹೋಗ ಕೆಲಸ ಮಾಡೋಗು, ಹೋಗ ಕೆಲಸ ಮಾಡೋಗು, ಎಷ್ಟು ಕೆಲಸ ಹೇಳ್ತಾರೆ ಗೊತ್ತಾ? ಯಪ್ಪ, ಸಖತ್ತು ಕೆಲಸ ಹೇಳ್ತಾರೆ. ನನಗಂತೂ ಸಾಕಾಗ್ಬಿಡುತ್ತಪ್ಪ. ಹ್ಞೂ, ಪಾಪ ಅವರು ಎಷ್ಟೊಂದು ಬಟ್ಟೆಗಳೆಲ್ಲ ಇದ್ದಾವೆ ಬಿಡು ನಾನೆಲ್ಲ ಹಾಕ್ತೀನಿ ಅಂತ ಅವರಂದರೆ, ಇಲ್ಲ ಬಿಡು ಅವಳೇ ಹಾಕ್ತಾಳೆ, ಬೇಡ ನೀನು ಹಾಕ್ಬಿಡು ಅಂತೈತವ ಅತ್ತೆ. ಕೆಲಸ ಏನನ್ನ ಮಾಡೋಕ್ಕೋಗ್ಲು ನನಗೆ ಹೆಂಗೆ ಹೇಳುತ್ತೆ ಕಣಕ್ಕ. ಹಂಗೆ ಮತ್ತೆ ಭೂಮಿ ಅಕ್ಕನ ಹತ್ರ ಕೆಲಸ ಮಾಡ್ತಾ ಇರಬೇಕು. ಅದಕ್ಕೆ ಮತ್ತೆ ರಂಜು ಅಕ್ಕ ಸ್ವಲ್ಪ ಹೊತ್ತು ಕುತ್ಕೊಂಬಲ್ಲ ಪಾಪ. ಯಾವಾಗಲೂ ಮನೆ ಕೆಲಸ ಮಾಡ್ತಾ ಇದ್ದರೆ ಮಾತ್ರ ಸುಮ್ಮನೆ ಇರ್ತಾರೆ, ಕೆಲಸ ಮಾಡಲಿಲ್ಲ ಅಂತಂದರೆ ಸುಮ್ಮನೆ ಇರಲ್ಲ ಅವರು. ಯಾವಾಗಲೂ ಯಪ್ಪ ಏನು ಕಿರಿಕಿರಿ ಕಿರಿಕಿರಿ ಕಿರಿಕಿರಿ, ಯಾವಾಗಲೂ ಕಿರಿಕಿರಿ. ಹ್ಞೂ, ಕೆಲಸ ಮಾಡೋದಲ್ಲಿ ಯಪ್ಪ ನನಗಂತೂ ಯಾಕ ಒಂಥರ ಇಲ್ಲಿ ಏನು ಮಾಡೋಕ್ಕಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು. ಇಲ್ಲ ಅಕ್ಕ, ಎಷ್ಟು ಅಡ್ಜಸ್ಟ್ ಮಾಡ್ಕೊಂಬನೆ ನಾನು ಇಲ್ಲೋಡು ಒಂದು ಐದು ನಿಮಿಷ ಕುಂಡ್ರು ಸಲ ಮತ್ತೆ ಏನಾರ ಮಾಡ್ತೀನಿ ಅಂದ್ರೆ ಸಾಕು, ಏ ಬಿಡು ಅವಳು ಮಾಡ್ತಾಳೆ, ಏ ಅವಳು ಬಿಡು ಮಾಡ್ತಾಳೆ, ನಾನೇನು ಕೆಲಸ ಮಾಡ್ದಂಗೆ ಸುಮ್ಮನೆ ಕೂತ್ಕೊಂಡಿದ್ದೀನಿ ಅನ್ನೋ ಥರ ಮಾಡ್ತೈತೆ ಗೊತ್ತಾ ಮತ್ತೆ. ಏನು ಪುಣ್ಯ ಅಕ್ಕ ಏನೋ ಮಾತಾಡ್ತಾ ಇದ್ದೀರಾ? ಏನಿಲ್ಲ ಗಗನ, ಏನೋ ಭೂಮಿ ಅಕ್ಕ ಇವಳಿಗೆ ಒಂಥರ ನೋಡುತ್ತಂತೆ, ಅದಕ್ಕೆ ಇವಳು ನೋಡಕ್ಕ ನನಗೆ ಹಿಂಗೆ ಮಾಡ್ತೈತೆ ನಮ್ಮ ಅತ್ತೆ ಅಂತ ಹೇಳ್ತಾ ಇದ್ಲು. ಯಾಕೇನಾಯ್ತು ಬಂದಾರ? ಅಕ್ಕ ನಮ್ಮ ಅತ್ತೆ ಹೆಂಗೆ ಗೊತ್ತಾ, ಈ ಅತ್ತೆ ರಂಜು ಅತ್ತೆ ಒಳ್ಳೆಯದು, ತುಂಬ ಚೆನ್ನಾಗಿ ಎಲ್ಲದಕ್ಕೂ ಅಡ್ಜಸ್ಟ್ ಆಗುತ್ತೆ. ಈ ಭೂಮಿ ಅತ್ತೆದು ಸ್ವಲ್ಪ ಒಂದಿಷ್ಟು ಜಂಬ ಜಾಸ್ತಿ. ಹ್ಞೂ, ನಾನು ನಾನು ಈ ಮನೆಯಾಗ ಹೇಳ್ದಂಗೆ ಕೇಳಬೇಕು, ನಾನೇ ದೊಡ್ಡಿದು ಅನ್ನೋ ಥರ ಒಂಥರ ಮಾಡ್ತೈತಕ್ಕ. ಹ್ಞೂ, ಇವಾಗಂತೂ ಏನು ಅಯ್ಯೋ ಬೇಡ ಅಯ್ಯಪ್ಪ ಸಖತ್ತು ಎಲ್ಲ ಜನ ಹೊಗಳೋದಕ್ಕೂ ಅದಕ್ಕೂ ಗೌರ್ಮೆಂಟ್ ಕೆಲಸ ಅಂತ ಹೊಗಳುತ್ತಾರಲ್ಲ, ಸ್ವಲ್ಪ ಅದು ಇದು ಎಲ್ಲ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ನಮ್ಮತ್ತೆ. ಈಗ ಇವರು ರಂಜು ಅಕ್ಕರೂ ಪಾಪ ದುಡ್ದು ಇವರು ಎಲ್ಲ ಕೊಡ್ತಾರೆ, ಇವರು ಮನೆ ಖರ್ಚೆಲ್ಲ ನೋಡ್ಕೊತಾರೆ. ನಮ್ಮ ಮಾಮನು ದುಡ್ದು ಒಂದು ರೂಪಾಯಿ ಇಟ್ಕೊಳ್ಳಲ್ಲ, ಹಂಗೆ ಕೊಡುತ್ತೆ. ಅದಕ್ಕೆ ನಮ್ಮ ಅತ್ತೆನೂ ಏನಾದರೂ ನಮ್ಮ ಅಜ್ಜಿನೂ ಏನಾದರೂ ದುಡ್ಡು ಇಟ್ಕೊಂಡಿದ್ರೆ ಆ ಅಜ್ಜಿನೂ ಕೊಡುತ್ತೆ. ಎಲ್ಲ ಇವ್ರದ್ದೇ ಎಲ್ಲ ಯಜಮಾನಿಕೆ ಯಪ್ಪ. ಅದಕ್ಕೆ ಒಂಥರ ಒಂಥರ ಜಂಬ ಜಾಸ್ತಿ ಅಕ್ಕ, ಹಂಗೆ ಮಾಡ್ತತೆ. ಈಗ ನೀನು ಬೇಗ ಎದ್ದಾಳಲ್ಲ ಅಂತ ಎದ್ದಾಳ್ತೀನಿ ನಾನು, ಆರೂವರೆ ಏಳು ಗಂಟೆ ಅಷ್ಟೊತ್ತಿಗೆ ಎದ್ದು ಬಿಡ್ತೀನಿ. ಹ್ಞೂ, ಅದೇನೇನು ಲೇಟಾ? ಬೇಗ ಐದು ಗಂಟೆಗೆ ಐದುವರೆಗೆ ಎದ್ದಾಳ್ಬೇಕಂತೆ. ಹಂಗೆ ಯಾರು ಎದ್ದಾಳ್ತಾರೆ ಹೇಳಕ್ಕ? ಇಷ್ಟು ಚಳಿ ಕಣಕ್ಕ ಎದ್ದಾಳಕ್ಕಾಗಲ್ಲ. ಚಳಿಗೆ ಎದ್ದಾಳ್ಬಾರ್ದು ಹೇಳಪ್ಪ, ಚಳಿಗೆದ್ರೆ ಒಂಥರ ತಲೆ ನೋವು ಬರುತ್ತೆ. ನನಗೂ ಹಂಗೆ ಅವಾಗ ಸ್ವಲ್ಪ ದಿನ ನಾನು ಬೇಗ ಎದ್ದಾಳ್ತಿದ್ದೆ ಆರು ಗಂಟೆಗೆ. ಬೆಳ ಬೆಳಗ್ಗೆ ಮತ್ತೆ ತಲೆನೋವು ಬಂದಿದ್ದು, ಸಾಯಂಕಾಲ ಗಂಟೆ ಆದರೂ ಹೋಗ್ತಿರ್ಲಿಲ್ಲ. ಅದಕ್ಕೆ ಬೆಳ ಬೆಳಗ್ಗೆ ನಾನು ಬೇಗ ಎದ್ದಾಳ್ತಿರ್ಲಿಲ್ಲ ಅವಾಗ. ಬೆಳ ಬೆಳಗ್ಗೆ ಎದ್ದರೆ ಒಂದು ಸ್ವಲ್ಪ ಹಂಗೇನೆ. ಆರೂವರೆ ಏಳು ಗಂಟೆಗೆ ಎದ್ದರೆ ಪರವಾಗಿಲ್ಲ. ಹ್ಞೂ, ಆರೂವರೆಗೆ ಎದ್ದ ಸುಮ್ಮನೆ ಆರೂವರೆಗೆ ಎದ್ದು ಬಿಡು. ಆರೂವರೆಗೆ ಎದ್ದೊಳೋದು ಅದೇ ಲೇಟಾಗಿ ಎದ್ದೊಳ್ತೀಯ ನೀನು, ಬೇಗ ಎದ್ದೊಳಲ್ಲ ಅಂತ. ಹ್ಞೂ, ನಮ್ಮ ಅತ್ತೆಗೆ ಎಷ್ಟು ಗಂಟೆಗೆ ಎದ್ದೊಳ್ಬೇಕು ಏನೋ ಅಪ್ಪ. ಒಂಥರ ಅತ್ತೆ ಒಂಥರ ನನಗೆ ಏನು ಕೆಲಸ ಮಾಡಲ್ಲ ಅನ್ನೋ ಥರ. ಪಾಪ ಅವರು ಎಲ್ಲ ಬಟ್ಟೆ ಎಲ್ಲ ತಂದಾಕಮ್ಮ, ನಾನು ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ ಅಂತ ಹೇಳಿದ್ರು ರಂಜು ಅತ್ತೆ. ಅದಕ್ಕೆ ಏ ಬಿಡು ಅವಳೇ ಹಾಕ್ತಾಳೆ, ಹ್ಞೂ ಎಲ್ಲನ ಕ್ಲೀನಾಗೆ ಮಾಡ್ಕೊಂಡು ಹೋಗು ನೀನು, ಹಂಗೆ ಹಿಂಗೆ ಅಂತ ಸ್ವಲ್ಪ ಹಿಂಗೆ ಮಾತಾಡ್ತಾರೆ ಗೊತ್ತಾ. ಇತ್ತೀಚೆಗೆ ಮೊದಲು ಬಂದಾಗ ಹಂಗೆ ಮಾತಾಡ್ತಿರ್ಲಿಲ್ಲ, ಇತ್ತೀಚೆಗೆ ಒಂದು ಸ್ವಲ್ಪ ಆ ರೀತಿ ನನ್ನ ಮೇಲೆ ಹಂಗೆ ಮಾತಾಡ್ತಾರೆ ಕಣಕ್ಕ. ಬಿಡು, ಮಾತಾಡಿದ್ರು ಮಾತಾಡಲಿ, ಅಡ್ಜಸ್ಟ್ ಮಾಡ್ಕೋಬೇಕು, ಇನ್ನೇನು ಮಾಡೋಕ್ಕಾಗುತ್ತೆ ಹೇಳು. ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಣಮ್ಮ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಲಿಲ್ಲ ಅಂತಂದ್ರೆ ಆಗಲ್ಲ. ದೊಡ್ಡವ್ರು ಒಂದು ಮಾತು ಹೇಳ್ತಾರೆ, ಅದಕ್ಕೆ ಇದು ಮಾಡ್ಕೋಬಾರ್ದು. ಅದೇ ಮತ್ತೆ ಮನೇಲಿ ಅತ್ತೆ ಮಾವ ಎಲ್ಲರೂ ಸಂಸಾರ ಅಂದಮೇಲೆ ಎಲ್ಲರೂ ನನ್ನ ಮಾತು ಹೇಳೋ ಸಹಜ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ನಮ್ಮ ಮನೇಲೂ ನಮ್ಮ ಅತ್ತೆ ಏನು ಹಂಗೆಲ್ಲ ಹೇಳ್ತಾ ಇರಲಿಲ್ಲಪ್ಪ. ಅಂದರೆ ನಮ್ಮ ಅತ್ತೆ ನನ್ನ ಕೆಲಸ ನಾನು ಮಾಡಲಿಲ್ಲ ಅಂತಂದ್ರೂ ಏನಂಗೆಲ್ಲ ಅಂತ ಇರಲಿಲ್ಲ. ಒಟ್ಟಿನಲ್ಲಿ ನಮ್ಮ ಅತ್ತೆ ಚೆನ್ನಾಗಿ ಅಡ್ಜಸ್ಟ್ ಆಗೋದಪ್ಪ. ನನಗೆ ಯಾಕೆ ಸುಳ್ಳು ಹೇಳಬೇಕು ಗಗನಕ್ಕ, ರಂಜು ಅತ್ತೆ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗ್ತಾರೆ. ನಾನು ಏನಾದ್ರೂ ಅಡುಗೆ ಮಾಡ್ತಾಯಿದ್ದು ತಿಂಡಿ ಮಾಡ್ತಾಯಿದ್ರೆ ಅವ್ರು ತರಕಾರಿ ಎಲ್ಲ ಹಚ್ಕೊಡ್ತಾರೆ. ಇವ್ರು ಹಂಗಲ್ಲ, ಏ ಬಾರೇ ರಂಜು, ಅವ್ರು ಹಚ್ಕೊಡ್ತಿದ್ರೆ ಕರೀತಾರೆ. ಹಾಂ, ಬಾ ರಂಜು ಬಾ ರಂಜು, ನನ್ನ ಬಟ್ಟೆ ಐರನ್ ಮಾಡ್ಕೊಂಡು ಕೊಡು ಅಂತ. ಈಗಳಕ್ಕ ಮತ್ತು ಈ ರಂಜು ಅತ್ತೆ ಅವ್ರು ಸ್ನಾನಕ್ಕೆ ಹೋದರೆ ಬಟ್ಟೆ ಸಮೇತ ಎಲ್ಲ ತೆಗೆದುಕೊಡ್ಬೇಕು ಗೊತ್ತಾ. ಆದರೆ ಬಟ್ಟೆನೂ ಐರನ್ ಮಾಡಿಕೊಡುತ್ತೆ ಈ ರಂಜು ಅತ್ತೆ. ಅಷ್ಟು ಒಂಥರ ಇವ್ರು ಹೇಳ್ದಂಗೆ ಕೇಳ್ಕೊಂಡು ಹಂಗೆ ಇರಬೇಕು. ಇವ್ರು ಬೇರೆ ಹೇಳ್ದಂಗೆ ಕೇಳ್ಕೊಂಡು ಇದ್ದಾರಲ್ಲ, ಅದಕ್ಕೆ ಆ ರೀತಿ ಇದು ಮಾಡ್ತಾರೆ. ಹ್ಞೂ, ಸ್ನಾನಕ್ಕೆ ಹೋದರೆ ಬಟ್ಟೆ ಸಮೇತ ತೆಗೆದುಕೊಡ್ಬೇಕು, ಟವೆಲ್ ಕೊಡು. ಅವ್ರೇನಾದರೂ ನನಗೆ ಹೆಲ್ಪ್ ಮಾಡ್ತಾಯಿದ್ರೆ ಹೆಲ್ಪ್ ಮಾಡ್ತಾ ಇದ್ದಾರಲ್ಲ ಅಂತೇಳಿ ಕರಿತೈತೆ ನಮ್ಮ ಭೂಮಿ ಅತ್ತೆ. ಹ್ಞೂ, ಕೆಲಸ ಮಾ ಹೆಂಗೆ ಅಂತಂದರೆ ಇವಾಗ ಏನಾದರೂ ನನಗೆ ನಾನು ಪಲಾವ್ ಮಾಡ್ತಾ ಇರ್ತೀನಿ ಅಂತ ಅನ್ಕೋ, ಆವಾಗ ನಾನು ಕಾ ಮತ್ತು ಕಾಯಿ ತುರಿ ಎಲ್ಲ ಇದು ಮಸಾಲೆ ಏನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇರ್ತೀನಿ ಮಿಕ್ಸಿಗೆ ನಾನು. ಹಸಿಮೆಣ್ಸಿನ್ಕಾಯಿ ಆಗಿರ್ಬೋದು, ಮಸಾಲೆ, ಕುದಿ ಪುದೀನ, ಶುಂಠಿ, ಇದು ಬೆಳ್ಳುಳ್ಳಿ ಎಲ್ಲನ. ಆವಾಗ ಬಂದು ಬೆಳ್ಳುಳ್ಳಿ ಸುಲ್ಕೊಡೋದು ಅದನ್ನೆಲ್ಲ ರೆಡಿ ಮಾಡ್ಕೊಂಡು ನಾನು ಮಿಕ್ಸಿ ಮಾಡ್ಕೊಬಿಡ್ತೀನಿ. ಆಮೇಲೆ ಇವ್ರು ತರಕಾರಿ ಹೆಚ್ಕೊಡ್ತಾರೆ, ಅತ್ತೆ ಸ್ವಲ್ಪ ತರಕಾರಿ ಹೆಚ್ಕೊಡ್ರಿ ಅಂತೀನಿ, ತರಕಾರಿ ಹೆಚ್ಕೊಡ್ತಿರ್ತಾರೆ. ನಾನು ಬೆಳ್ಳುಳ್ಳಿ ಗಿಳ್ಳುಳ್ಳಿ ಸುಳಿಯೋದಾದ್ರೆ ಸುಳಿಯೋದು ಏನೋ ಒಟ್ಟಿನಲ್ಲಿ ನಾನು ನಾನೊಂದು ಮಾಡ್ತಿರ್ತೀನಿ, ನಮ್ಮ ಅತ್ತೆ ಒಂದು ಮಾಡ್ತಾ ಇರ್ತಾರೆ. ಅದಕ್ಕೇ ಹೆಲ್ಪ್ ಮಾಡ್ತಾ ಇದ್ದಾಳಲ್ಲ ಅಂತೇಳಿ ಇವತ್ತೆ ಏ ಬಾ ರಂಜು ರಂಜು ಬಾ, ನಾನು ಸ್ನಾನಕ್ಕೆ ಹೋಗ್ತೀನಿ, ಟೈಮ್ ಆಯಿತು ಟೈಮ್ ಆಯಿತು ಬಾ ಸ್ನಾನಕ್ಕೆ ಹೋಗ್ತೀನಿ ಅಂತ ಕರೀತಾರೆ. ಅಲ್ಲ ಬಟ್ಟೆನೂ ತಕ್ಕೊಳಕ್ಕಾಗಲ್ವಾ ಪಾಪ? ಹಾಂ, ಅಲ್ಲ ಹೇಳಿ ನೀ ಗಗನಕ್ಕ ನೀವೇನೆ ಪಾಪ ಆ ಅತ್ತೆಗೆ ಭಾಳ ಕೆಲಸ ಕೊಡ್ತಾರೆ. ಹ್ಞೂ, ಅವತ್ತೆ ನಾನು ಅವತ್ತೆ ಮಾಡ್ತೀವಿ ಅಡ್ಜಸ್ಟ್ ಮಾಡ್ಕೊಂಡು, ಆದರೆ ಇವತ್ತೆ ಸುಮ್ಮನಿರಲ್ಲ, ನನಗೆ ಹೆಲ್ಪ್ ಮಾಡ್ತಾರಲ್ಲ ಅಂತೇಳಿ ಏನು ಎಲ್ಲದಕ್ಕೂ ಬಾ ರಂಜು ಬಾ ರಂಜು ಅಂತ ಕರಿತಾ ಇರುತ್ತೆ. ನನಗೆ ಹಾಗೆ ಅನ್ನಿಸ್ತೈತೆ, ಓ ಇವತ್ತೇನು ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ಅಂತ ಹಿಂಗೆ ಕರಿತಾ ಐತಾ, ಇವತ್ತೇ ಏನಾದರೂ ಕೆಲಸ ಮಾಡಿಕೊಡ್ತಿದ್ರೆ ಕರಿತಾ ಇರುತ್ತೆ ಯಾಕೆ ಅಂತ ನಾನು ತುಂಬ ಸಲ ಅಬ್ಸರ್ವ್ ಮಾಡಿದ್ದೀನಕ್ಕ. ಹಂಗೆ ಮಾಡಬಾರ್ದಪ್ಪ, ಅವ್ರು ಅರ್ಥ ಮಾಡ್ಕೋಬೇಕು, ನಾವು ಹಿಂಗೆ ಮಾಡಿದ್ರೆ ಅವ್ರು ಏನು ಅನ್ಕೊಂತಾರೆ ಅಂತ. ಏನು ಮಾಡೋಕ್ಕಾಗಲ್ಲ ಈಗ, ನಾವು ಅನ್ನೋಕ್ಕಲ್ಲ ಬಿಡೋಕ್ಕಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಷ್ಟೇ, ಏನು ಮಾತಾಡೋಕೆ ಹೋಗ್ಬಾರ್ದು ಅಷ್ಟೇ. ನೀವು ಮಾತಾಡಿದ್ರು ಅಯ್ಯೋ ದೊಡ್ಡವ್ರ ವಿರುದ್ಧ ಮಾತಾಡ್ತಾರಪ್ಪ ಅಂತ ಅನ್ನಂಗಾಗುತ್ತೆ. ಅದಕ್ಕೆ ಅಕ್ಕ ನಾನು ಏನು ಮಾತಾಡೋಕೆ ಹೋಗಲ್ಲ. ಸರಿ ಆಯ್ತತ್ತೆ ಮಾಡ್ತೀನಿ ಅಂತಂದು ಎಲ್ಲ ಹೋದ್ರಿ. ಈಗ ಎಲ್ಲ ಪ್ರತಿಯೊಂದು ಏನಿದ್ರು ಎಲ್ಲ ಪಾಪ ಅವರೇ ಮಾಡ್ಕೊಡ್ತಾರೆ. ಹ್ಞೂ ತಿಂಡಿನ ಸಮೇತ ಹಾಕ್ಕೊಡ್ಬೇಕು, ತಟ್ಟೆನ ಸಮೇತ ತೆಗಿಯಲ್ಲ ಗೊತ್ತಾ ಮತ್ತೆ ತಟ್ಟೆ ಸಮೇತ ತಂದು ಹಿಂಗೆ ಸಿಂಕಿಗಿಡಲ್ಲ ಪಾಪ. ಭೂಮಿ ಅತ್ತೆ ತುಂಬ ಅಲ್ಲ, ರಂಜು ಅತ್ತೆ ತುಂಬ ಚೆನ್ನಾಗಿ ನೋಡ್ಕೊಂತಾರೆ ಅವ್ರನ್ನ. ಅವ್ರು ಹೇಳ್ದಂಗೆ ಅವ್ರ ಪಾಪ ನೋಡು ಇವಾಗ ಬಿಡು, ಇವ್ರ ಮನೆಗಿದ್ದೀವಲ್ಲ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಅಂತ ಅವ್ರು ತುಂಬ ಚೆನ್ನಾಗಿ ಅಡ್ಜಸ್ಟ್ ಹಾಕ್ಕೊಂಡು ಚೆನ್ನಾಗಿ ಇದು ಮಾಡ್ಕೊಂಡು ಹೋಗ್ತಾರಪ್ಪ. ರಂಜು ಅತ್ತೆ ತುಂಬ ಒಳ್ಳೆಯವರು. ತಟ್ಟೆ ಸಮೇತ ತೆಗ್ದಿಕ್ಕಲ್ಲ ನಮ್ಮ ಅತ್ತೆ ಊಟ ಮಾಡಿರೋದನ್ನ ನಾನು ನೋಡ್ತಾ ಇದ್ದೀನಲ್ಲ, ಊಟ ಮಾಡಿರೋ ತಟ್ಟೆ ಸಮೇತ ತೆಗ್ದಿಕ್ಕಲ್ಲ. ಬಟ್ಟೆ ತೆಕ್ಕೊಡ್ಬೇಕು, ಬಾಕ್ಸಿಗೆಲ್ಲ ರೆಡಿ ಮಾಡಿ ಬಾಕ್ಸಿಗೆ ಕೈಗೆ ಲಂಚ್ ಬ್ಯಾಗ್ ಕೊಡಬೇಕು. ಎಲ್ಲಿಟ್ಟಿದ್ಯಾ ಎಲ್ಲಿಟ್ಟಿದ್ಯಾ ರಂಜು ಎಲ್ಲಿಟ್ಟಿದ್ಯಾ ಕೊಡ್ಬಾ. ಹೊಟ್ಟೆಲಿ ಚೆನ್ನಾಗಿ ನೋಡ್ಕೊಂತಾರೆ ಅವ್ರನ್ನೂ, ಆದರೆ ತುಂಬ ಕೆಲಸಗಳು ಹೇಳ್ತಾರೆ. ಹ್ಞೂ ಮನೇಲಿರ್ತಾರೆ ಮಾಡಲಿ ಅನ್ನೋ ಥರ ಕೆಲಸ ಹೇಳ್ತಾರೆ. ಮತ್ತು ಅಜ್ಜಿಗೂ ಅಷ್ಟೇ, ಯಾರನ್ನೂ ಕುಂಡ್ರಿಸಲ್ಲ. ಆ ಅಜ್ಜಿಗೂ ಅಷ್ಟೇ, ಹೊಲ್ದಕ್ಕೆ ಹೋಗತ್ತೆ ನೀನು, ಅಲ್ಲಿ ನೋಡು, ಅಲ್ಲಿ ಎಲ್ಲ ನೀರೆಲ್ಲ ಹೋಗ್ತವೇನೋ ನೋಡು, ಡ್ರಿಪ್ ಎಲ್ಲನ ಸರಿಯಾಗಿದ್ದಾವೆ ನೋಡು. ಯಾವಾಗಲೂ ಹೊಲ್ದಾಗ ಏನಾದರೂ ಒಂದು ಕೆಲಸ ಹೇಳ್ತಿರ್ತಾರೆ. ಹ್ಞೂ ಗೊಬ್ಬರ ಹಾಕಕ್ಕೆ ಬರ್ತಾರೆ, ಅದನ್ನ ಹಾಕಕ್ಕೆ ಬರ್ತಾರೆ ಅಂತೇಳಿ ಏನಾದರೂ ಪಾಪ ರಂಜು ಅಕ್ಕನಿಗೂ ಅಷ್ಟೇ ಏನಾದರೂ ಹೇಳ್ತಾನೆ ಇರ್ತಾರೆ. ಒಟ್ಟಿನಲ್ಲಿ ಮನೆಯಾಗ್ಲವ್ರಿಗೆಲ್ಲ ಕೆಲಸ ಕೆಲಸ ಹಚ್ಚುತ್ತಾ ಇರುತ್ತೆ ನಮ್ಮ ಭೂಮಿ ಅತ್ತೆ. ಸ್ವಲ್ಪ ಹಾಗೆ ಭೂಮಿ ಅಕ್ಕ ಈ ನಡುವೆ ಈ ನಡುವೆ ಎಲ್ಲ ಮಗನ ಬೇರೆ ಮದುವೆ ಆಯಿತು, ಇವಾಗ ಒಂಥರ ಹಂಗೆ. ಹ್ಞೂ ರಂಜು ಅಕ್ಕ ಅಂತಂದರೆ ಮೊದಲಿಂದಲೂ ಅವ್ರ ಪಾಪ ಅವರು ಎಲ್ಲ ಆಗಿ ಅನುಭವಿಸಿದ್ರಲ್ಲ, ಅದಕ್ಕೆ ಹೇಳ್ದಂಗೆ ಕೇಳ್ಕೊಂಡು ಹೆಂಗೂ ಇರ್ತಾರೆ ಅಂತ ಅವ್ರಿಗೆ ಹಂಗೇನೆ ಸ್ವಲ್ಪ. ಇವರು ರಂಜು ಅಕ್ಕ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿ ಹೋಗ್ತಾರೆ. ಬೊಮ್ಮೆ ಅಕ್ಕ ಹೆಂಗೆ ಅಂತಂದರೆ, ಬೊಮ್ಮೆ ಅವರಿಗೆ ಊಟ ಮಾಡಿರೋ ತಟ್ಟೆ ಕೂಡ ತೆಗ್ದಿಡಲ್ಲ, ಸ್ನಾನ ಮಾಡೋಕೆ ಅವ್ರಿಗೆ ಏನು ಯಾವ ಥರ ಬಟ್ಟೆ ಹೇಳ್ತಾರೆ ಆ ಬಟ್ಟೆ ತೆಗ್ಕೊಡ್ಬೇಕು, ಆ ರೀತಿ ಆಗಿಬಿಟ್ಟೈತೆ. ಹ್ಞೂ ಅವ್ರು ಇವಾಗ ನಾನು ಮನೆ ಯಜಮಾನಿ, ಇವರೆಲ್ಲ ಹೇಳ್ದಂಗೆ ಕೇಳಬೇಕು ಅನ್ನೋ ಥರ ಎಲ್ಲರಿಗೂ ಕೆಲಸಗಳು ಹೇಳ್ತಾ ಇರ್ತಾರೆ. ಹೇಳಿ ಅಂದರೆ ಓವರಾಗಿ ಇದು ಮಾಡಬಾರ್ದು ಯಾರಿಗೇ ಆಗಲಿ ಅಲ್ವಾ. ಹಾಂ ಇವಳಿಗೆ ಏನಾದರೂ ಹೆಲ್ಪ್ ಮಾಡಬೇಕಾದ್ರೆ ಇವಳಿಗೆ ಹೆಲ್ಪ್ ಮಾಡ್ತಾಳಲ್ಲ ಬಿಡು ಅವಳೇ ಮಾಡಲಿ ಅನ್ನೋ ಥರ ಅವರು ಇದು ಮಾಡ್ತಾರೆ. ಹಿಂಗೆ ಮಾಡಿದ್ರೆ ಎಂಥವ್ರಿಗಾಗಲಿ ಬೇಜಾರು ಆಗೇ ಆಗುತ್ತೆ, ಮಾಡಬಾರ್ದು. ಅತಿ ಆದರೆ ಅಮೃತನ ವಿಷ ಅಂತಾರಲ್ಲ ಆ ರೀತಿ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.